Hi guys, welcome back to my YouTube channel Chaithra Anil daily ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇನ್ಮೇಲೆ ಏನು ಅನ್ಕೊಂಡ್ಬಿಟ್ಟಿದ್ದೀನಿ ಅಂದರೆ ಫಂಕ್ಷನ್ಸ್ ವ್ಲಾಗ್ ಅಂತ ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಡೈಲಿ ವ್ಲಾಗ್ ಬೇಡವೇ ಬೇಡ, ಫಂಕ್ಷನ್ ವ್ಲಾಗ್ ಅಂತ ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಜಾಸ್ತಿ ಆಲ್ಮೋಸ್ಟ್ ನಾನು ಫಂಕ್ಷನ್ಸ್ ವ್ಲಾಗ್ನೇ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ ಇವಾಗ. ಡೈಲಿ ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಗ್ತಾ ಇಲ್ಲ, ಹೆವಿ ಬ್ಯುಸಿ. ಹಾಗಾಗಿ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಆಗ್ತಾಯಿಲ್ಲ. ಬಟ್ ಚಾನಲ್ ಹೆಸರು ಮಾತ್ರ ಡೈಲಿ ವ್ಲಾಗ್ ಇಟ್ಬಿಟ್ಟು ಬರೀ ಫಂಕ್ಷನ್ಸ್ ವ್ಲಾಗೇ ಆಗ್ತಾಯಿದ್ದೀರಲ್ಲ ಅಂತ ಒಬ್ಬರು ಕಾಮೆಂಟ್ ಮಾಡಿದರು. ಸೊ ನೋಡ್ಬಿಟ್ಟು ನನಗೊಂಥರ ಹಂಗೆ ಅಲ್ವಾ ಅಂತ ಅನಿಸ್ತು. ಇನ್ಮೇಲೆ ಅದಕ್ಕೆ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ. ಇವತ್ತು ಬಂದುಬಿಟ್ಟು ನಮ್ಮ ಬಾವಾಜಿ ಮನೆ ಗೃಹ ಪ್ರವೇಶ ಇದೆ. ಯಾವ ಥರ ರೆಡಿ ಆಗಿದ್ವಿ, ಏನು ಎತ್ತ ಹೇಗೆ ಅಂತ ಫುಲ್ ಡೀಟೇಲ್ಸ್ನ ಕೊಡ್ತೀನಿ ನಾನು. ಹಾಗೆ ತುಂಬ ಚೆನ್ನಾಗಿತ್ತು ವ್ಲಾಗ್ ಮಾತ್ರ, ಒಂಥರ ತುಂಬ ಚೆನ್ನಾಗಿದೆ. ಯಾಕಂದರೆ ಒಂದು ಕನಸಿನ ಮನೆ ನಿರ್ಮಾಣ ಮಾಡಬೇಕಂದ್ರೆ ಎಷ್ಟೊಂದು ಎಫರ್ಟ್ ಹಾಕಬೇಕು. ನೋಡೋರಿಗೆ ಜಸ್ಟ್ ಆ ಮನೆ ಕಟ್ಟಿದಾರಪ್ಪ ಅಷ್ಟೇ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಅವರ ಶ್ರಮ ಹಾಗೆ ಅವ್ರ ಕನಸು ಎಲ್ಲ ಗೊತ್ತಿರಲ್ಲ. ಅಷ್ಟು ಸುಲಭ ಕೂಡ ಅಲ್ಲ ಒಂದು ಮನೇನ ನಿರ್ಮಾಣ ಮಾಡೋದಂದರೆ. ಹಾಗೆ ಬೆಳಗ್ಗೆ ತಿಂಡಿ ಆಲ್ಮೋಸ್ಟು ರಾಗಿ ದೋಸೆ, ನಮ್ಮಮ್ಮಗೆ ಡಯಾಬಿಟಿಸ್ ಅಲ್ಲ, ಹಾಗಾಗಿ ರಾಗಿ ದೋಸೆ ಹಾಕಿ ಅವರಿಗೆ ಸ್ವಲ್ಪ ಪಲ್ಯ ಅದೆಲ್ಲ ಮಾಡಿಟ್ಬಿಟ್ಟು ಬೇಗ ಬೇಗ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ನೈಟ್ ಪೂಜೆ ಇದ್ದಿದ್ದು, ಗುರುವಾರ ನೈಟು ಮತ್ತು ಶುಕ್ರವಾರ ಬೆಳಗ್ಗೆ. ಓಕೆ ಅಂದ್ಬಿಟ್ಟು ಅವರಿಗೆ ಸ್ವಲ್ಪ ಮೂಲಂಗಿ ಸೊಪ್ಪಿಂದು ಪಲ್ಯ ಕೂಡ ಮಾಡೋಣ ಅಂದ್ಕೊಂಡು ತುಂಬ ದಿನ ಆಗಿತ್ತು ತಂದು, ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೆ. ಓಕೆ ಮಾಡಿಬಿಡೋಣ ಇವತ್ತಾದರೂ, ಯಾಕಂದರೆ 2 ಡೇಸ್ ಇನ್ನು ಫಂಕ್ಷನಲ್ಲಿ ಬ್ಯುಸಿ ಆದರೆ ಅದೆಲ್ಲ ಒಣಗೋಗ್ಬಿಡುತ್ತೆ, ವೇಸ್ಟೇ ಅಲ್ಲ. ಹಾಗಾಗಿ ಮಾಡಿಡೋಣ ಅಂದ್ಕೊಂಡು ಅವತ್ತು ಮಾಡಿದ್ದಾಯಿತು. ಪಲ್ಯ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಒಗ್ಗೊಗ್ರು ಅನಿಸ್ಬೋದು, ಸ್ವಲ್ಪ ಹುಳಿ ಟೈಪ್ ಇರುತ್ತೆ ಅದು ಸೊಪ್ಪು. ಹಾಗಾಗಿ ಮಾಡಿಟ್ಟು ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಬೇಕು. ಇನ್ನೇನು ನನ್ನ ಮಗ ಕುಯ್ಯ ಪಿಯ್ಯ ಅಂತ ಅಳ್ತಾ ಇದ್ದ. ಸೊ ಅವನ್ನ ಮಲಗಿಸಿ ಆಮೇಲೆ ರೆಡಿ ಆಗೋಣ ಅಂದ್ಕೊಂಡು ಅವನು ಕೂಡ ಮಲಗಿಸ್ಬಿಟ್ಟು ನಾನು ಕೂಡ ಫಂಕ್ಷನ್ಸ್ಗೆ ರೆಡಿಯಾಗಿ ಎಂಟ್ರಿಯನ್ನು ಕೊಟ್ಟಾಯಿತು. ಆಲ್ಮೋಸ್ಟ್ ಸಾಯಂಕಾಲ ಆಗಿತ್ತು ನಾವು ಹೋಗೋಷ್ಟರಲ್ಲೇ, ಯಾಕಂದರೆ ನಮ್ಮ ಊರಿಂದ ಜಸ್ಟ್ ಒಂದು 3 ಕಿಲೋಮೀಟರ್ಸ್ ಅಷ್ಟೇ. ನಾನು ನನ್ನ ಮಗ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಅಂದರೆ ನನ್ನ ಮಗ ಕೂಡ ನಾನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ. ಇದು ನಾನು ಪ್ರೆಗ್ನೆಂಟಲ್ಲಿ ಅಂದರೆ ನಮ್ಮ ಮಾವ ಇದ್ರಲ್ಲ, ಅವ್ರ ತಂಗಿ ಕೊಡ್ಸಿದ ಸ್ಯಾರಿ ಸಕ್ಕತ್ತಾಗಿದೆ ಮಾತ್ರ. ಹೆವಿ ವರ್ಕ್ ಅಂದರೆ ಹೆವಿ ವರ್ಕ್, ಬಟ್ ಹೊರಕ್ಕಾಗಲ್ಲಪ್ಪ, ತೂಕ ಇದೆ, ತುಂಬ ತೂಕ ಇದೆ, ಬಟ್ ಚೆನ್ನಾಗಿದೆ ವರ್ಕೆಲ್ಲ ಸಕ್ಕತ್ತಾಗಿದೆ. ಹಂಗಾಗಿ ಅದನ್ನು ಅವತ್ತು ಯಾವಾಗಲೂ ಒಂದೇ ಒಂದು ಸಲ ವರ್ಷಕ್ಕೆ ಒಂದು ಸಲ ವೇರ್ ಮಾಡಿದ್ದು, ಹಾಗಾಗಿ ಈ ಸಲ ವೇರ್ ಮಾಡೋಣ ಅಂತ ಅಂದ್ಕೊಂಡು ಚೆನ್ನಾಗಿತ್ತಲ್ವ. ಹಾಗಾಗಿ ನೈಟ್ ಫಂಕ್ಷನ್ಗೆ ಆ ಥರ ಮಿಣಿ ಮಿಣಿ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ಸಾರಿ ಹೋಗಿದ್ದೀನಿ. <laughs> ನನ್ನ ಮಗಳು ಕೂಡ ಅಷ್ಟೇ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡು ಬಂದಿದ್ಲು. ಸೊ ಅವಳಿಗೆ ಅದು ಏನೋ ಡ್ರೆಸ್ ಅಂದರೆ ಏನು ಇಷ್ಟನೋ ಯಾವಾಗಲೂ ಅದನ್ನೇ ಹಾಕು ಮಮ್ಮಿ ಅಂತ ಇರ್ತಾಳೆ. ಸೊ ನಾನು ಅದನ್ನೇ ಹಾಕಿದ್ದೆ. ಆಲ್ಮೋಸ್ಟು ಅಂದರೆ ನಾವು ಹೋದಾಗಲೇ ಆಲ್ರೆಡಿ 7 o'clock ಆಗಿತ್ತು. ಸೊ ಇನ್ನೂ ಏನು ಪೂಜೆಗೆ ರೆಡಿನೂ ಮಾಡಿರಲಿಲ್ಲ. ಹಾಗೆ ಅವಾಗ ತಾನೇ ಜಸ್ಟ್ ಅಂದರೆ ಅದು ಆರ್ಗನೈಸ್ ಮಾಡ್ತಿದ್ದಾರಲ್ಲ ಹಿಂದೆ ದೇವ್ರದ್ದೆಲ್ಲ ಅದೇ ಹೂವು ಎಲ್ಲ ಡಿಸೈನ್ ಮಾಡಿ ಆ ಥರ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ಇನ್ನೂ ಮಾಡ್ತಾನೆ ಇದ್ರು ಅವರು. ಸೊ ಇನ್ನೂ ಏನು ಪೂಜೆಗೆ ಏನು ಕೂತಿರ್ಲಿಲ್ಲ. ನಾವು ಸ್ವಲ್ಪ ಮನೆಯೆಲ್ಲ ಯಾಕಂದರೆ ಹೋಗಿರಲಿಲ್ಲ ಮನೆ ನೋಡೋಕೆ ಹಂಗೆ ಅಂದ್ಬಿಟ್ಟು. ಆಮೇಲೆ ಮನೆಗಳೆಲ್ಲ ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಯಾವ್ಯಾವ ಥರ ಡಿಸೈನ್ ಮಾಡಿಸಿದ್ದಾರೆ ಎಲ್ಲ ನೋಡ್ಕೊಂಬರೋಣ ಅಂದ್ಕೊಂಡು ಒಂದು ರೌಂಡ್ ಎಲ್ಲ ಹೊಡೆದು ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಯಾಕಂದರೆ ಇನ್ನೂ ಪೂಜೆ ಬೇರೆ ಸ್ಟಾರ್ಟ್ ಆಗಿರಲಿಲ್ಲ. ಹಾಗೆ ಮಕ್ಕಳು ಎತ್ಕೊಂಡಂತೂ ನಿಜ ಕೂರೋಕ್ಕಾಗಲ್ಲ ಒಂದು ಕಡೆ. ಅಂದರೆ ಇವಾಗ ಎಲ್ಲ ಆಲ್ಮೋಸ್ಟ್ ಚಳಿಗಾಲ ಇರೋದ್ರಿಂದ ಆಚೆ ಕೂತಿದ್ವೆಲ್ಲ, ಏನು ಸಿಕ್ಕಾಬಟ್ಟೆ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ ನನ್ನ ಪಾಪು. ಆದ್ರೂ ಆ ಕಡೆ ಈ ಕಡೆ ಅಂದ್ಕೊಂಡು ಅಡುಗೆನ ಮಾಡಿದ್ದೇ ಆಯಿತಾ ನನ್ನ ಮಗನ್ನ. ಆಮೇಲೆ ಸರಿ ಅಂದ್ಬಿಟ್ಟು ಪೂಜೆ ಸ್ಟಾರ್ಟ್ ಆಯಿತು. ಬಟ್ ನಾವು ಒಳಗಡೆ ಹೋಗಿಲ್ಲ, ಆಚೆನೇ ಕೂತಿದ್ವಿ ಸುಮಾರು ಹೊತ್ತು. ಹಾಗೆ ಸ್ವಲ್ಪ ಮಾತಾಡ್ಕೊಂಡು ಹಂಗೆ ಕೂತಿದ್ವಿ, ಯಾಕಂದರೆ ಪೂಜೆ ನಡೀತಾ ಇತ್ತು. ಅದು ಸ್ವಲ್ಪ ಜನ ಎಲ್ಲ ಈ ಕಡೆ ಆಲ್ರೆಡಿ ಕೂತ್ಬಿಟ್ಟಿದ್ರು. ಸೊ ಪ್ಲೇಸ್ ಸ್ವಲ್ಪ ಇರಲಿಲ್ಲ. ಆಮೇಲೆ ಮಕ್ಕಳನ್ನ ಎತ್ಕೊಂಡು ಅಲ್ಲಿ ಕೂತ್ಕೊಂಡ್ರಂತೂ ಕಯ್ಯ ಪಿಯ್ಯ ಅಂತ ಇರ್ತವೆ. ಸೊ ಹಂಗಾಗಿ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಪೂಜೆ ನಡೀತಾ ಇತ್ತಲ್ವ ಅಂದ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಆಚೆನೇ ಕೂತಿದ್ದು. ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಆಗಿತ್ತು ಅನ್ಸುತ್ತೆ ಅವಾಗ ನಾವು ಒಳಗಡೆ ಹೋಗಿದ್ದು, ಅಲ್ಲಿವರೆಗೂ ಹೋಗಿರಲಿಲ್ಲ. ಪೂಜೆ ಎಲ್ಲ ನಿಧಾನಕ್ಕೆ ಸರಾಗವಾಗಿ ನಡೀತಾನೆ ಇತ್ತು. ಬಟ್ ಸಖತ್ತಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿದರು, ಚೆನ್ನಾಗೂ ಕೂಡ ಮಾಡಿದರು. ನಂಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಾಗಿ. ಅದನ್ನೇ ಹೇಳ್ತಾ ಇದ್ದೆ, ಅವರು ನೀವು ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಕೇಳ್ತಾ ಇದ್ದೆ ಅವ್ರನ್ನ. ಹಾಗೆ ಅವರು ಬೆಟ್ಟದ ಹೊಸೂರು ಅಂತ ಏನೋ ಹೇಳ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಆರ್ಗನೈಸ್ ಎಲ್ಲ ಮಾಡಿದರು. ಒಳಗಡೆ ಅಂದರೆ ಈ ಮಂಡಲ ಎಲ್ಲ ಬರೀತಾರಲ್ಲ ಅದು, ಮತ್ತು ಲಕ್ಷ್ಮಿನ ಕೂರ್ಸಕ್ಕೆ ಅಂದ್ಬಿಟ್ಟು ಲಕ್ಷ್ಮೀ ಪೂಜೆ ಮತ್ತು ಗಣಪತಿ ಹೋಮ ಅನಿಸುತ್ತೆ. ನೈಟ್ ಗಣಪತಿ ಹೋಮ, ಬೆಳಗ್ಗೆ ಲಕ್ಷ್ಮೀ ಪೂಜೆ. ಸೊ ಬೆಳಗ್ಗೆದಂದರೆ ಸ್ವಲ್ಪ ನಾನು ಮಿಸ್ ಆಗಿದ್ದೀನಿ. ನೀರೆಲ್ಲ ತೊಗೊಂಡು ಬರ್ತಾರಲ್ಲ ಗೃಹ ಪ್ರವೇಶಕ್ಕೆ ಮಾರ್ನಿಂಗ್ ಟೈಮ್, ಯಾಕಂದರೆ ಅದೆಲ್ಲ ಮುಗಿಸ್ಕೊಂಡು ನಾವು ಆಲ್ಮೋಸ್ಟ್ ಸಂಜೆ ನಾನು ವಾಪಸ್ ಬರಬೇಕಾಯಿತು. ಯಾಕಂದರೆ ಮಕ್ಕಳು ಕೂಡ ಬೆಳಗ್ಗೆ ಸ್ಕೂಲಿಗೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ನಾನು ವಾಪಸ್ ಬರೋಣ ಅಂತ ಅಂದ್ಕೊಂಡು ನಮ್ಮ ಓರ್ಗಿತ್ತಿ ಅಮ್ಮ ಎಲ್ಲ ಅಲ್ಲೇ ಇದ್ದರು. ಸೊ ಅವರನ್ನು ಅಲ್ಲೇ ಬಿಟ್ಬಿಟ್ಟು ಸುಮಾರೊತ್ತು ಪೂಜೆ ಕೂತಿದ್ವಿ. ಆಲ್ಮೋಸ್ಟ್ ಒಂದೊಂದು 10 o'clock ಅನಿಸುತ್ತೆ, ನಾವು 10 10:30 ಆಗಿತ್ತು ಮನೆಗೆ ಬರಬೇಕಾದ್ರೆ. ಸೊ ಇನ್ನು ಪೂಜೆ ನಡೀತಾ ಇತ್ತಲ್ಲ ಅಂದ್ಬಿಟ್ಟು ಹಾಗೆ ಕೂತಿದ್ವಿ. ಪೂಜೆ ಎಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿ, ಹಾಗೆ ಒಬ್ಬಟ್ಟು, ಕಾಯಿ ಹೋಳಿಗೆ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಟ್ರೆಂಡಿಂಗಲ್ಲಿದೆ ಕಾಯಿ ಹೋಳಿಗೆ. ತುಂಬ ಚೆನ್ನಾಗಿತ್ತು ಊಟನೂ ಕೂಡ. ಎಲ್ಲ ಮುಗಿಸ್ಕೊಂಡು ಸುಮಾರು ಹರಟೆ ಎಲ್ಲ ಹೊಡ್ಕೊಂಡು ನಾವೇ, ಯಾಕಂದರೆ ಈ ನೆಂಟರೆಲ್ಲ ಬಂದಿರ್ತಾರಲ್ವ, ಅವ್ರ ಸೀರೆ ಚೆನ್ನಾಗಿದೆ ಇವ್ರ ಸೀರೆ ಚೆನ್ನಾಗಿದೆ ಅಂದ್ಕೊಂಡು ಹೆಂಗಸರು ಒಂದು ಕಡೆ ಸೇರಿಬಿಟ್ರೆ ಬರೀ ಅವ್ರ ಒಡವೆ, ಈ ಸೀರೆ, ಆ ಬ್ಯಾಂಗಲ್ಸು, ಅದು ಇದು ಅದು ಅಂದ್ಕೊಂಡು ಬರೀ ಕತೆಗಳು ಹೊಡೆಯೋದೇ ಆಗುತ್ತೆ. ಸೊ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಸುಮಾರು ಟೈಮ್ ಹೋಗೇ ಬಿಡ್ತು. ಆಮೇಲೆ ಒಂಥರ ಚೆನ್ನಾಗಿತ್ತು ಅವತ್ತಿನ ದಿನ ಮಾತ್ರ, ತುಂಬ ಚೆನ್ನಾಗಿತ್ತು. ಸೊ ಬೆಳಗ್ಗೆಗೆ ನಾನು ಅದೇ ಹೇಳಿದ್ನಲ್ಲ, ಮಾರ್ನಿಂಗ್ ಮಾರ್ನಿಂಗ್ ಅಂದರೆ 5ಗೆ ನೀರು ತರ್ತಾರಲ್ಲ ಮೀಸಲು ನೀರು, ಅದೆಲ್ಲ ತರ್ತೀನಿ ಅಂತ ಹೇಳಿದ್ರು. ಅಂದರೆ ನಮ್ಮ ಪಾಪು ಚಿಕ್ಕದಿನ್ನ ಅದನ್ನು ಕಟ್ಕೊಂಡು ನಿಜ ಆ ಚಳಿ ಒಳಗೆ ಹೋಗೋಕ್ಕಾಗಲ್ಲ. ಯಾಕಂದರೆ ಮನೇಲಿ ಇನ್ನು ಅಮ್ಮನೂ ಹೋಗಿದ್ದಾರೆ, ಹೊರ್ಗಿತಿನೂ ಹೋಗಿದ್ದಾರೆ. ಇನ್ನು ನಾನು ಹೋಗ್ಬಿಟ್ರೆ ಇನ್ನು ಮಕ್ಕಳು ಮತ್ತು ನನ್ನ ಹಸ್ಬೆಂಡೆಲ್ಲ ಮನೇಲಿದ್ರಲ್ಲ, ಅವ್ರಿಗೆಲ್ಲ ಕಷ್ಟ ಆಗ್ಬಿಡುತ್ತೆ ಅಂದ್ಕೊಂಡು ನಾನು ಹೋಗಿರಲಿಲ್ಲ. ಸೊ ಆಮೇಲೆ ಅವರು ಪೂಜೆ ಎಲ್ಲ ಮುಗಿಸಿ ಈಗ ಮಾರ್ನಿಂಗೆಲ್ಲ ಅಂದರೆ ಮತ್ತೆ ಅವರು ಕ್ಲೀನಿಂಗ್ ಮಾಡ್ಕೊತಿದ್ದಾರೆ. ಯಾಕಂದರೆ ಬರಲೆಲ್ಲ ಹಾಕುವಾಗಿಲ್ಲ ಪೊರ್ಕೆ ಎಲ್ಲ. ಹಾಗಾಗಿ ಅವರು ಕೈಲೇ ಗುಡಿಸ್ಕೊತಾ ಇದ್ರು. ಅದಕ್ಕೆ ಅವ್ರನ್ನ ಮಾತಾಡಿಸ್ತಾ ಇದ್ದೆ ನಾನು, ಪುರೋಹಿತ್ರನ್ನ, ಹೆಂಗೆ ಏನು ಅಂತ. ಯಾಕಂದರೆ ಗಣಪತಿ ಹೋಮ ಎಲ್ಲ ಮಾಡಿದ್ದಲ್ವ, ಅಲ್ಲಿ ಮಧ್ಯದಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಗಣೇಶ ಅಂದರೆ, ಎಷ್ಟು ಚೆನ್ನಾಗಿ ಕೂರಿಸಿದ್ರಂತ ನಂಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಒಂಥರ ಸ್ಕ್ವೇರ್ ಟಪ್ಪಲ್ಲೆಲ್ಲ ಫುಲ್ಲು ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿತ್ತು ಒಂಥರ. ಯಾಕಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಸತ್ಯನಾರಾಯಣ ಪೂಜೆ ಹಾಗೆ ತುಂಬ ಪೂಜೆಗಳು ನಡೀತಾ ಇರ್ತವೆ. ಆಮೇಲೆ ಬಾವಾಜಿ ಬಂದರು, ಅವ್ರನ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಭಾವನ ಮಗಳು ಮೋನಿ ನಿಮ್ಗೆ ಗೊತ್ತೇ ಇರುತ್ತೆ, ಆಲ್ಮೋಸ್ಟ್ ಅವಳ ಜುಟ್ಟಿನ ಮೇಲೆ ಎಲ್ಲರಿಗೂ ಕಣ್ಣಿರುತ್ತೆ. ಹಾಗೆ ಕಣ್ಣು ಹಾಕಿ ಹಾಕಿ ನಮ್ಮ ಹುಡುಗಿ ಜುಟ್ಟೆ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ, ಯಾಕಂದರೆ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಸೊ ಇದು ದೇವ್ರ ಮನೆಯಲ್ಲಿ ಸೀರೆ ಎಲ್ಲ ಹಾಕಿ ಮತ್ತು ಕಳಸ ಇಟ್ಟು ಅದೆಲ್ಲ ಪೂಜೆ ಮಾಡಿದರು. ಹಾಗೆ ಇದು ಮಂಡಲ ಏನೋ ಹಾಕಿದ್ರು. ಇದೇನಕ್ಕೆ ಹಾಕವ್ರೆ ಅಂತ ನಿಜ ನನಗಂತೂ ಗೊತ್ತಿಲ್ಲ, ಯಾಕಂದರೆ ನಾನು ಜಾಸ್ತಿ ಗೃಹ ಪ್ರವೇಶ ಅಟೆಂಡ್ ಮಾಡಿರೋದೇ ಕಡಿಮೆ ನಾನು. ಸೊ ಅವತ್ತಿನ ದಿನನೇ ನಾನು ಫಸ್ಟ್ ನೋಡಿದ್ದೆ ಆ ಥರ ಎಲ್ಲ ಹಾಕ್ತಾರೆ ಅಂತ. ಯಾಕಂದರೆ ಕಡಿಮೆನೇ, ನಾನು ಆಲ್ಮೋಸ್ಟ್ ಯಾವ ಗೃಹ ಪ್ರವೇಶಕ್ಕೂ ಜಾಸ್ತಿ ಹೋಗಿರಲಿಲ್ಲ. ಹೋದ್ರೂ ಏನು ಮಧ್ಯಾಹ್ನ ಹೋಗಿದ್ದೆ, ಊಟ ಗೀಟ ಮಾಡ್ಕೊಂಡು ಬರ್ತಿದ್ದೆ ಅಷ್ಟೇ, ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟೆ ನೋಡಿರಲಿಲ್ಲ. ಸೊ ಈ ಸಲ ಇವ್ರ ಮನೆಯದೇ ನೋಡಿದ್ದು ನಾನು, ಒಂಥರ ಚೆನ್ನಾಗಿತ್ತು. ಯಾಕಂದರೆ ಈ ಥರ ಎಲ್ಲ ಪ್ರೊಸೀಜರ್ಸ್ ಇರುತ್ತೆ ಅಂತ ಗೊತ್ತಾಗಿದ್ದೆ ಅಲ್ಲಿ ನನಗೆ. ಒಳಗಡೆ ರೂಮ್ನಲ್ಲಿ ಆ ಥರ ಮಂಡಲ ಬರೆದು ಅದು ಒಂಥರ ಚೆನ್ನಾಗಿತ್ತು. ಆ ಲಕ್ಷ್ಮಿದೋ ಏನೋ ಅನಿಸುತ್ತೆ ಅದು, ಒಂಥರ ಈ ಶಂಕು ಥರ ಕಾಣಿಸ್ತಾ ಇತ್ತು ನನಗೆ. ನಾನಂತೂ ಬೆಳಗ್ಗೆ ಈ ಥರ ರೆಡಿ ಆಗಿದ್ದೆ. ಇದು ಸ್ಯಾರಿ ಬಂದುಬಿಟ್ಟು ಕಲೆಕ್ಷನ್ಸ್ ನೀವು ನೋಡೇ ಇರ್ತೀರ. ನನ್ನ ಮಗನ ಬರ್ತ್ಡೇ ವ್ಲಾಗಲ್ಲಿ ನೀವು ಈ ಸೀರೆನ ಕಾಣಬಹುದು. ಯಾಕಂದರೆ ಅವನ ಬರ್ಡೇಗೆ ಅಂದ್ಬಿಟ್ಟೆ ನಾನು ಪರ್ಚೇಸಿಂಗ್ ಮಾಡಿದ್ದು. ಇದರಲ್ಲಿ ಆಲ್ಮೋಸ್ಟ್ ಹಿಂದೆ ಬ್ಲೌಸ್ ಡಿಸೈನ್ ಎಲ್ಲ ಅದರಲ್ಲೇ ಬಂದ್ಬಿಟ್ಟಿತ್ತು, ಸೀರೆಯಲ್ಲೇ ಹ್ಯಾಂಡ್ ವರ್ಕ್ ಮಾಡಿರೋ ಥರನೇ ಇತ್ತು. ಹಾಗಾಗಿ ನಂಗೆ ತುಂಬ ಇಷ್ಟ ಆಗಿದ್ದಕ್ಕೆ ನಾನು ತೊಗೊಂಡಿದ್ದು. ಸೊ ಜುವೆಲ್ಸ್ ಬಂದುಬಿಟ್ಟು ನಂದೇ ಮಾಮೂಲಿ ಮಾರ್ನಿಂಗ್, ಯಾಕಂದರೆ ಇವಾಗೆಲ್ಲ ಟ್ರೆಂಡಿಂಗು ಮುತ್ತಿನ ಓಲೆ, ಅಂದರೆ ನಾನು ನನ್ನ ಮದುವೆಲೇ ಮಾಡಿಸ್ಕೊಂಡಿರೋ ಅಂಥದ್ದು ಆ್ಯಂಟಿಕ್ ಪೀಸ್ ಅದೆರಡು ಕೂಡ. ಆದರೆ ಇವಾಗ ಏನು ಮಾಡೋಕ್ಕಾಗಲ್ಲ, ಟ್ರೆಂಡಿಂಗ್ ಅಲ್ವಾ ಅಂತ ಇಟ್ಕೊಂಡಿದ್ದೀನಿ. ಬಟ್ ಅದರಲ್ಲಿ ಏನು ಚಿನ್ನ ಇರಲ್ಲ, ನಂಗೆ ಅಷ್ಟು ಇಷ್ಟನೂ ಇಲ್ಲ. ಇವಾಗ ಟ್ರೆಂಡಿಂಗ್ ಅಲ್ವಾ, ಪರವಾಗಿಲ್ಲ, ಯಾವ್ಯಾವ ಕಾಲಕ್ಕೂ ಅದು ಟ್ರೆಂಡಿಂಗ್ ಆಗೇ ಇರುತ್ತೆ. ಮುತ್ತಿನ ಓಲೆ ಅಂದ್ಬಿಟ್ಟು ಇಟ್ಕೋ ಇಟ್ಕೋ ಅಂತಾರೆ ನಮ್ಮ ಮನೇಲಿ, ಹಂಗಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ನನಗಂತೂ ನಿಜ ಇಷ್ಟ ಇಲ್ಲ ಅದು. ಮುತ್ತಿನ ಓಲೆ ಆಗಿರ್ಬೋದು, ಮುತ್ತಿನ ಸರಗಳು ಅಷ್ಟೇ ನನಗೆ ಕಂಫರ್ಟಬಲ್ ಅನ್ಸೋದಿಲ್ಲ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಕೂಡ ಒಂಥರ ಪ್ರಿಟಿ ಪ್ರಿಟಿಯಾಗಿ ಕಾಣಿಸ್ತಾ ಇದೆ. ಹಾಗೆ ನಮ್ಮ ಚಿಕ್ಕ ಮಾವನ ಸೊಸೆ ಅವಳು ಸ್ಪಂದನ, ಗೊತ್ತೇ ಇರುತ್ತೆ, ಹಳೆ ವ್ಲಾಗ್ಸಲ್ಲಿ ಸ್ವಲ್ಪ ಬಂದಿದ್ದಾರೆ ಇವರೆಲ್ಲ ಗೊತ್ತೇ ಇರುತ್ತೆ ನಿಮಗೆ ಹೊರಗಿತಿ ಎಲ್ಲ. ಸೊ ಅವ್ರನ್ನೂ ಕೂಡ ರೆಡಿ ಮಾಡಿಸ್ಕೊಂಡು, ಯಾಕಂದರೆ ಅವ್ರ ಮನೆ ಹತ್ರನೇ ಅಲ್ಲ ಇದ್ದಿದ್ದು, ನಾವು ಊರಿಂದ ಸ್ವಲ್ಪ ದೂರ ಇರೋದ್ರಿಂದ ಆಲ್ಮೋಸ್ಟ್ ಬರೋದೇ ಕಡಿಮೆ ನಾವು ಊರೊಳಗಡೆ, ಫಂಕ್ಷನ್ಸ್ ಆ ಥರ ಇದ್ದಾಗ ಮಾತ್ರ ಬರೋದು. ಯಾಕಂದರೆ ಭಾವನ ಮನೆ ಗೃಹ ಪ್ರವೇಶ ಅಂದ್ಬಿಟ್ಟೆ ಬಂದಿದ್ದು. ಹಾಗಾಗಿ ಅವಳು ಸೀರೆ ಎಲ್ಲ ಹಾಕ್ಕೊಂಡು ರೆಡಿ ಆಗೋದಷ್ಟೊತ್ತಾಯಿತು. ಅವಳನ್ನು ರೆಡಿ ಮಾಡಿಸ್ಕೊಂಡು ನಾವು ಅಲ್ಲಿ ಬರೋರನ್ನ ಮಾತಾಡಿಸ್ಕೊಂಡು ಹಾಗೆ ಬರೋಷ್ಟ್ರೊಳಗಡೆ ಒಂದು 11 ಗಂಟೆ ಆಗಿತ್ತು. ಬಂದಿದ್ದೆ ಲೇಟ್ ನಾನು ಗೃಹ ಪ್ರವೇಶದ ದಿನ. ಬೆಳಗ್ಗೆ ಬೇಗ ಹೊರಡೋಕ್ಕಾಗಲೇ ಇಲ್ಲ. ಮಕ್ಕಳೆಲ್ಲ ಸ್ಕೂಲಿಗೆಲ್ಲ ಕಳಿಸಿ ನನ್ನ ಮಗನ ರೆಡಿ ಮಾಡಿಕೊಂಡು ಬರೋದು ಅಷ್ಟೊತ್ತಾಯಿತು. ಇನ್ನೂ ಎಲ್ಲ ರೆಡಿ ಆಗ್ತಾಯಿದ್ರು. ಅವಾಗವಾಗ ಎಲ್ಲರೂ ಕೂಡ ಬರ್ತಾಯಿದ್ರು. ನಮ್ಮ ಅತ್ತೆ, ತಂಗಿ ಮತ್ತು ತಮ್ಮ ಎಲ್ಲರೂ ಕೂಡ ಬಂದಿದ್ದರು. ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಸುಮಾರು ಜನ ರಿಲೇಟಿವ್ಸು ಅವರು, ಭವ್ಯಕ್ಕ ಹಾಗೆ ಸ್ಪಂದನ ಎಲ್ಲರೂ ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ ಅಂತ ಇದೆ. ನಾವು ಲಾಗ್ ಆಗ್ತಾಳೆ ಅಂತ ಗೊತ್ತು ಅವ್ರಿಗೂ ಕೂಡ. ಅವರು ಏನೇನೋ ಅಂದ್ಕೊಂಡು ನಗ್ತಾಯಿದ್ರು. ಆಮೇಲೆ ಲಾಗ್ ಆಗ್ತಾಳೆ ಅಂತ ಗೊತ್ತು, ಅದಕ್ಕೆ ಹಾಯ್ ಮಾಡ್ತಾಳೆ ಅಂದ್ಕೊಂಡು ಎಲ್ಲರೂ ನಗಾಡ್ಕೊಂಡು ಫುಲ್ ಒಂಥರ ಜಾಲಿ ಜಾಲಿ. ಯಾಕಂದರೆ ಎಲ್ಲರೂ ಆಲ್ಮೋಸ್ಟ್ ಒಂದು ಕಡೆ ಸೇರಿದಾಗ ಒಂಥರ ಅದ್ರ ಖುಷಿನೇ ಬೇರೆ ಇರುತ್ತೆ. ಮಾತು ಹರಟೆ ಎಲ್ಲ ಕಾಮನ್ ಆಗಿಬಿಟ್ಟಿರುತ್ತೆ. ಈ ಕಡೆ ತಿರ್ಗೋ ನಿನ್ಗೊಂದು ಕ್ಯಾಪ್ಚರ್ ಕೊಡ್ತೀನಿ ಅಂದೆ, ಅವಳು ಫುಲ್ ಸ್ಮೈಲ್ ಕಟ್ಕೊಂಡು ಫೋಟೋ ತೆಗಿತಾ ಇದ್ದೀನಿ ಅಂದ್ಕೊಂಡೇನೋ ವೀಡಿಯೋ ಮಾಡ್ಕೋತಾ ಇದ್ದೆ ನಾನು, ಅವಳಿಗೆ ಗೊತ್ತೇ ಇಲ್ಲ ಅನಿಸುತ್ತೆ. ಸೊ ಒಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಲ್ಲಿಂದ ಊಟ ಗೀಟ ಎಲ್ಲ ಮಾಡಿಕೊಂಡು ಅಲ್ಲಿ ವೀಡಿಯೋಸ್ ಜಾಸ್ತಿ ನಾವು ಊಟದ್ದೆಲ್ಲ ತಗೊಳಕ್ಕಾಗಲಿಲ್ಲ ನಾನು, ಯಾಕಂದರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಲಿಟಲ್ ಬಿಟ್ ಬ್ಯುಸಿ ಅಂತಲೇ ಹೇಳ್ಬೋದು. ಸೊ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಸಂಜೆ ಆಯಿತು ಬರೋಷ್ಟರಲ್ಲಿ. ಬಂದು ಹಾಗೆ ನಮ್ಮದು ತೊಂಡೆಕಾಯ್ದು ಗಿಡ ತೋರಿಸ್ಬೇಕಿತ್ತು. ಒಬ್ರು ಕೇಳಿದರು ಏನೇನು ತರಕಾರಿ ಹಾಕಿದ್ದೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ. ಈ ಚೊಟ್ಟು ಬೀನಿಸ್ ಅಂತಾರಲ್ಲ, ಉದ್ದುದ್ದ ಇರುತ್ತೆ ಚೊಟ್ಟು ಬೀನಿಸು. ಬೇರೆಯವ್ರು ಅದೇನು ಕರೀತಾರೋ ನನಗಂತೂ ಗೊತ್ತಿಲ್ಲ, ನಾವು ಚೊಟ್ಟು ಬೀನ್ಸ್ ಅಂತಲೇ ಕರೆಯೋದು ಅದನ್ನ. ಅದು ಮತ್ತು ತೊಂಡೆಕಾಯಿ ಅಂದರೆ ಮನೆ ಅಳತೆಗೆ ಮಾತ್ರ, ಮಾರೋ ಥರ ಏನು ಹಾಕಿಲ್ಲ ನಾವು, ಮನೆ ಅಳತೆಗೇ ಮಾಡ್ಕೊಂಡಿದ್ದೀವಿ. ಯೂಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ಬೇಕು ಬೇಕಂದಾಗ ಯೂಸ್ ಮಾಡ್ಕೊಬೋದು. ಈ ಥರ ಇರುತ್ತೆ ಅದು ಗಿಡ, ಹಬ್ಬುತ್ತೆ ಅದು. ಆದರೆ ನಾವು ಹಬ್ಸಕ್ಕೆ ಅಂದ್ಬಿಟ್ಟು ಪಕ್ಕ ಇನ್ನೊಂದು ಗಿಡ ಹಾಕಿದ್ದೀವಿ, ಆ ಕಡೆ ಚೆನ್ನಾಗಿ ಬಂದಿದೆ. ಒಂದೊಂದು ಸಲಿಗೆ ಒಂದು ಅರ್ಧ ಕೆಜಿ 1 kg ಸಿಗುತ್ತೆ ಉದ್ದುದ್ದ ಬೀನ್ಸ್ ಥರ. ಬಟ್ ಇದರಲ್ಲಿ ಕಡಿಮೆ ಇತ್ತು. ಹಾಗೆ ತೊಂಡೆಕಾಯಿ ಗಿಡ ಫುಲ್ ಯಾಕೋ ಹಣ್ಣಾಗೋ ಥರ, ಎಲೆ ಎಲ್ಲ ಫುಲ್ ಹಣ್ಣಾಗೋ ಥರ ಅನಿಸ್ಬಿಟ್ಟಿದೆ. ಸುಮಾರು ಬಿಡ್ತು ಮಾತ್ರ, ಸಖತ್ತಾಗಿತ್ತು ತೊಂಡೆಕಾಯಿ ಮಾತ್ರ. ತಿಂದರೆ ಮೈ ಕಡ್ತಾ ಎಲ್ಲ ಹೋಗುತ್ತೆ. ಸೊ ಹಂಗಾಗಿ ಯೂಸ್ ಮಾಡಬೇಕು, ಒಳ್ಳೇದಂತ ಹೇಳ್ತೀನಿ ನಾನಂತೂ. ಪ್ರತಿಯೊಂದು ತರಕಾರಿಲೂ ಒಂದೊಂದು ಸತ್ವ ಇರುತ್ತೆ, ನಮಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಬರಬೇಕಷ್ಟೇ. ಸದ್ಯಕ್ಕೆ ಬೀನ್ಸು ಮತ್ತು ಚೊಟ್ಟು ಬೀನ್ಸು, ತೊಂಡೆಕಾಯಿ ಇಷ್ಟೇ ನಮ್ಮ ಮನೆ ಇರೋದು, ಜಾಸ್ತಿ ಏನಿಲ್ಲ. ಕೇಳಿದ್ದಕ್ಕೆ ಆನ್ಸರ್ ಸಿಕ್ತಂತ ಅನ್ಕೊತೀನಿ. ಸದ್ಯಕ್ಕೆ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching my video.